ನಮಸ್ತೆ, welcome back to U S women's fashion. ನಾನು ಉಷಾ. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥ ಸ್ಯಾರಿ ಬಂದು ತುಂಬ ಜನ ರೆಗ್ಯುಲರ್ ವೇರ್ಗೆ ಹಾಗೆ ಕ್ರೇಪ್ ಮೆಟೀರಿಯಲ್ಲು ಸಾಫ್ಟ್ ಆಗಿರಬೇಕು ಅಂತ ಕೇಳ್ತಾ ಇದ್ರಿ. ಸೊ ಅದರಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ಯಾರೀಸು. ಹಾಗೆ ನಿಮಗೆ ಫ್ರೆಂಡ್ಲಿ ಆಗು ಕೂಡ ಇದೆ. ಇದ್ರ ಪ್ರೈಸು ಬಜೆಟ್ ಕೂಡ ಕಡಿಮೆ ಇದೆ. ಇದ್ರ ಪ್ರೈಸ್ ಬಂದು six fifty free shipping. Okay, ಆರುನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ನಿಮಗೆ ಕಾಂಬಿನೇಷನ್ ಅಲ್ಲಿ ಸಿಗುತ್ತೆ. ಹಾಗೆ ಕ್ರೇಪ್ ಮೆಟೀರಿಯಲ್ ಆಗಿರುತ್ತೆ. ಓಕೆ, ಆಲ್ ಓವರ್ ಸ್ಯಾರಿ ಹೇಗಿರುತ್ತೆ ಅಂತ ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರನೇ ಬರುತ್ತೆ. ಪಲ್ಲು ಬಂದು rich pallu, rich pallu with tassels. Okay, ಹಾಗೆ ನಿಮಗೆ ಇದು ಬ್ಲೌಸ್ ಥರ ಬ್ಲೌಸ್. ಓಕೆ, ಹಾಗೆ ನಿಮಗೆ ಇದಂತೂ ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಇದು sari with foili print. Okay, with foili print ಅಲ್ಲಿ ನಿಮಗೆ ಜಿಗ್ಜಾಗ್ ಟೈಪ್ ಅಲ್ಲಿ ಬರುವಂತ ಕ್ರೇಪ್ ಮೆಟೀರಿಯಲ್ ಇದು. ಕೋರಾ ಸಿಲ್ಕ್ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ನಿಮಗೆ ಕಾಂಬಿನೇಷನ್ ನೋಡಿ, ಪಿಂಕ್ಗೆ ಗ್ರೀನ್, ಹಾಗೆ ನೇವಿ ಬ್ಲೂಗೆ ಸ್ಕೈ ಬ್ಲೂ, ಹಾಗೆ ಗ್ರೀನ್ಗೆ ಸ್ಕೈ ಬ್ಲೂ, ಹಾಗೆ ಬ್ಲೂಗೆ ಪಿಂಕ್, ಮತ್ತೆ ಇದು ವೈನ್ಗೆ ಗ್ರೀನ್, ಹಾಗೆ ಇದು ಇಂಕ್ ಬ್ಲೂಗೆ ನಿಮಗೆ ಡಾರ್ಕ್ ಗ್ರೀನ್. ಓಕೆ, ನಿಮಗೆ eight to nine colours available ಇದೆ. ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ ಇದೆಲ್ಲವೂ. ರೆಗ್ಯುಲರ್ ಆಫೀಸ್ ವೇರ್ ಆಗಿರೋದ್ರಿಂದ ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಪ್ರೈಸ್ ಮತ್ತೊಂದ್ಸರಿ ಹೇಳ್ತೀನಿ, ಆರುನೂರ ಐವತ್ತು ಫ್ರೀ ಶಿಪ್ಪಿಂಗ್. Thank you.